ಈಗ ಇನ್ನೊಂದು ಯಾವುದೋ ಒಬ್ಬರು ಬಂದಿದ್ರು, ಜಮಖಂಡಿಯಿಂದ ಏನೋ ಬಂದಿದ್ರು.
ಅದು ಜಾಂಡಿಸ್ಗೆ.
ಜಾಂಡೀಸ್ಗೆ.
ಜಾಂಡಿಸ್ಗೆ ಅದೇ ಆ ಹುಡುಗಿಗೆ ಮೀರ್ಬಿಟ್ಟು ಎರಡು ಲಿವರ್ನಲ್ಲಿ ಇಳಿದ್ಬಿಟ್ಟು ಇಂದ್ರ ಮ ಬೆಂಗಳೂರು ಇಂದಿರಾ ಹಾಸ್ಪಿಟ್ಲಿ ಆಗಲ್ಲ ಅಂದ್ಬಿಟ್ಟು ಡಿಸ್ಚಾರ್ಜ್ ಮಾಡಿ ಕಳಿಸ್ಬಿಟ್ರು ಹುಡುಗನ.
ಹಾಂ ಹಾಂ
ಅದನ್ನು ಯಾರೋ ನನ್ನ ಹಿಂಗೆ youtube ನೋಡ್ಬಿಟ್ಟು ಇಲ್ಲಿ ಹೋದ್ರೆ ಸರಿ ಐತೆ ಅಂದ್ಬಿಟ್ಟು ನನ್ನ ಹತ್ರ ಕರ್ಕೊಂಬಂದರು.
ಹಾಂ
ಕರ್ಕೊಂಬರ್ಬೇಕಾದ್ರೆ ಹುಡುಗಿ ತಾವು ಏನೂ ಇರಲಿಲ್ಲ.
ಹಾಂ ಹಾಂ ಹಾಂ
ತಗೊಂಬಂದು ಮಲಗಿಸಿದ್ರು. ಮಲಗಿಸ್ತಾ ನೋಡಿದ್ವಿ ಆ ಹಾಸ್ಪಿಟ್ಲಿ ನಾನು ನೋಡಮ್ಮ ಗ್ಯಾರಂಟಿ ಕೊಡೋಕ್ಕಲ್ಲ, ಇದು ಮಿತಿ ಮೀರ್ಕೊಬಿಡೋದ ಫುಲ್ಲು ಅಂದ್ಬಿಟ್ಟು ನಾನು ಹೇಳೋದಕ್ಕೆ ಹಾಸ್ಪಿಟ್ಲೇ ಆಗಲ್ಲ ಅಂತ ಹೇಳೋರು.
ಹಾಂ ಹಾಂ
ಇಂಥ ಹಾಸ್ಪಿಟ್ಲಿ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನೀವು ಮಾಡೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳೋರು.
ಹಾಂ ಹಾಂ ಹಾಂ
ಆಮೇಲೆ ನಮ್ಮ ಗ್ರಾಮದಲ್ಲಿ ನಂಗೆ ಬೇಕಾದವರೆಲ್ಲ ಇರ್ಸ್ಕೊಬೇಡ, ಕೈಸ್ಬಿಡು, ಇದು ಮಿತಿ ಮೀರ್ಕೊಂಡ್ರೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಿನ್ನ ಜವಾಬ್ದಾರಿ ಐತೆ, ಕೈಸ್ಬಿಡಪ್ಪ ಅಂತ ಹೇಳೋರು.
ಹಾಂ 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 ಹಾಂ
ಆಮೇಲೆ ಅವ್ರನ್ನ ಹಿಂಗೆ ಹಿಂಗೆ ಅಂತಾರೆ ಕಣಮ್ಮ, ಹಿಂಗೆ ಆಗದ ಏನು ಮಾಡಲಿ ಅಂತ ಕೇಳೋದಕ್ಕೆ ನೀವು ಧೈರ್ಯ ಮಾಡಿ ಮಾಡಿ ದೇವ್ರ ಮೇಲೆ ಬರೋಕೆ ನಮ್ಮ ಹುಡುಗಿ ಆಗ ಆಗಲ್ಲ ಅಂತ ಹೇಳ್ಬಿಟ್ರು ನಾನು ನಿಶ್ಚಯಿಸ್ಕೊಂಡಿನಿ.
ಹಾಂ ಹಾಂ ಹಾಂ
ಈಗ ನೋಡೋನು ಬನ್ನಿ ಪುನಃ ಪ್ರಯತ್ನಕ್ಕೆ ಅಂತ ಹೇಳಿದ್ರೆ ಆಮೇಲೆ ಮೇಲೆ ಭಾರ ಹಾಕ್ಬಿಟ್ಟು ಮಾಡ್ದದಕ್ಕೆ ಇವತ್ತು ಹುಡುಗಿ ಚೆನ್ನಾಗದ, ಹೈ ಕ್ಲಾಸ್ ಆಗದ.
ಹಾಂ ಹಾಂ ಹಾಂ
ಹದಿನೈದು ಜನ ಇಲ್ಲೇ ಇಸ್ಕೊಂಡು ಊಟ ತಿಂಡಿ ಕೊಟ್ಟು ಇಲ್ಲಿ ಆಶ್ರಯ ಕೊಟ್ಟು ನಾನು ರೆಡಿ ಮಾಡಿ ಕಳಿಸಿ ಸುಮಾರು ಜನಕ್ಕೆ ಮಾಡ್ಕೊಯ್ಸಿದ್ವಿ.
ಹಾಂ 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 ಇದು ಇದು ಹೆಂಗೆ ಬರುತ್ತೆ ಈಗ ಇದು?
ಇದು ಊಟ ತಿಂಡಿ ಎತ್ತೋ ಸರ್.
ಊಟ ತಿಂಡಿ ಹಾಂ
ಆಯಿಲು ನಾವು ಗೋಬಿ ಮಸಾಲ ಪಾನಿಪುರಿ ತಿನ್ನೋದು, ಜಾಸ್ತಿ ಮಾಂಸಾಹಾರಿಗಳಂತ ಇದು ಮಾಡೋದು, ಮಾಂಸ ತಿನ್ನೋದು, ಇದರಿಂದ ನಾವು ಕರೆಕ್ಟಾಗಿ ಅದಕ್ಕೆ ನೆತ್ತಿಗೆ ಎಣ್ಣೆ ಹಾಕಿಲ್ಲ.
ಹಾಂ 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 ಹಾಂ
ನಾವು ಊಟ ತಿಂಡಿ ಎತ್ತೋಸ್ತಿಂದ ಜಾಂಡಿಸ್ ಬರುತ್ತೆ.
ಜಾಂಡೀಸು.
ಜಾಂಡಿಸು ನಮ್ಮ ಬ್ಲಡ್ ಎಲ್ಲ ಹಳದಿ ಬಣ್ಣ ಕಾಯ್ತಾ ಇರುತ್ತೆ, ಒಂದೇ ಸಲ ಗೊತ್ತಾಗಲ್ಲ.
ಹಾಂ ಹಾಂ
ಜಾಂಡಿಸ್ ಬಂದು ಏಳು ತಿಂಗಳ ಮೇಲೆ ಕಾಲು ಕರ್ಸತ್ತ, ಸುಸ್ತು, ಊಟ ಸೇರಿಬಿಡಲ್ಲ, ಏನೋ ಮಾತ್ರ ಅವ್ರ ಆರೋಗ್ಯ ಸ್ಥಿತಿ ಹದಗೆಡ್ತಾ ಇರುತ್ತೆ.
ಹಾಂ ಹಾಂ
ಅದು ಮಿರ್ತ ಮೀರ್ತಾ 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 ಫುಲ್ಲು ಬ್ಲಡ್ಡೆಲ್ಲ ಹಳದಿ ರೂಪಾಗಿ ಕಣ್ಣೆಲ್ಲ ಹಸ್ರು ಹಸ್ರು ಬಂದು ಅವ್ರ ಕೈಲಿ ಆಗಲ್ಲ, ಸುಸ್ತು, ಇಷ್ಟು ಅಷ್ಟು ನಡೆಯೋಕ್ಕಾಗಲ್ಲ, ಹಂಗಾಗಿರುತ್ತೆ.
ಹಾಂ ಹಾಂ
ಅಲ್ಲಿ ಬ ಬ್ಲಡ್ ಚೆಕ್ ಮಾಡಿದಾಗ, ಯೂರಿನ್ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಹಾಸ್ಪಿಟ್ಲ್ಗಳು ಜಾಂಡಿಸ್ ಆಗೋದು ಅಂತ.
ಹಾಂ ಹಾಂ
ಅವ್ರು ಟ್ರೀಟ್ ಮಾಡ್ತೀನಿ ಅಂತಾರೆ. ಅದು ಆಯುರ್ವೇದಿಕ್ಲಿ ಗುಣ ಆಗೋ ಮಟ್ಟಕ್ಕೆ ಇಂಗ್ಲೀಷ್ ಮೆಡಿಸಿನಲ್ಲಿ ಆಯ್ತಾ ಇಲ್ಲ ಅದು.
ಹಾಂ ಈಗ ಇದು ತೊಗೊಂಡ್ರೆ ಎಷ್ಟು ದಿನ ಟೈಮ್ ಇರ್ತದೆ ಜಾಂಡೀಸ್ ಬಂದರೆ?
ಹ್ಞೂ ನಾನು ಅದು ಮಿತಿಗೆ ಅದು ಡಿಪೆಂಡ್ಸ್, ಅದು ಅದು ಎಷ್ಟು ದಿನ ಆಗಿದ್ದು ಅದ್ರ ಮೇಲೆ ಡಿಪೆಂಡು.
ಹ್ಞೂ
ಮೂರು ವಾರ ಕೊಡ್ಬೇಕಾಗತ್ತೆ, ಐದು ವಾರ ಕೊಡ್ಬೇಕಾಗತ್ತೆ. ಎಂತೇ ಅದೇ ಆಗಿದ್ರು ಐದು ವಾರ ಕ್ಲಿಯರ್ ಮಾಡಿಕೊಡ್ತೀನಿ.
ಅಲ್ಲ, ಬಂದು ಎಷ್ಟು ಅಂದರೆ ಎಷ್ಟು ವಾರದಲ್ಲಿ ಅಥವಾ ಸಾವು ಆ ಥರದ್ದು ಸಂಭವಿಸ್ಬೋದು?
ಸಾವು ಅಂದರೆ ಒಂದು ಆರು ತಿಂಗಳ ಮೀರಿದ ಮೇಲೆ ಜ ಲಿವರ್ಗಳಿತ್ತು ಅಂದ್ರೆ ಕ್ಲೋಸ್ ಅದು.
ಹಾಂ ಹಾಂ
ಎರಡು ಲಿವರ್ಗೆ ಹಿಡಿದು ಬಿಟ್ರೆ ಬ್ಲಡ್ ಕೆಟ್ಟೋಗಿ ಹಳದಿ ಕಣ್ಣಾಗ ಆಗ್ಬಿಟ್ಟು ಅರ್ಶಿನ ಬಣ್ಣಕ್ಕೆ ಆಗ್ಬಿಡ್ತು, ಬ ಮನ್ಸನ್ನೇ ಅರ್ಶಿನ ರೀತಿ ಆಗ್ಬಿಡ್ತಾನೆ.
ಹಾಂ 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 ಹಾಂ
ನಮ್ಮ ಕಲರೇ ಚೇಂಜ್ ಆಗ್ಬಿಡ್ತಾನೆ. ಬಾಡಿ ಗೀಡಿ ಹಿಂಗೆ ಹಿಡ್ಕೊಂಡು ನೋಡಿದಾಗ ಇಲ್ಲೆಲ್ಲ ಹಸ್ರು, ಹಿಂಗೆ ಬ್ಲಡ್ ಕಿತ್ತು ಚುಟ್ಟಿಸ್ತಾರೆ ಹಸ್ರು ಬಣ್ಣಕ್ಕೆ ಚುಟ್ಟೋದು, ಇವೆಲ್ಲ ಸಿಮ್ಟಮ್ಸ್.
ಹಾಂ ಹಾಂ
ಅದು ಮಿತಿ ಫೈನಲ್ ಸ್ಟೇಜ್ ಮಟ್ಟಾಗಿರುತ್ತದು. ಆ ಫೈನಲ್ ಸ್ಟೇಜ್ ಏನು ಮಾಡೋಕ್ಕಾಗಲ್ಲ.
ಹಾಂ ಹಾಂ ಮಾಡೋಕ್ಕಾಗಲ್ಲ.
ಒಂದು ಸ್ವಲ್ಪ ಸ್ವಲ್ಪ ಇದ್ರೆ ಒಂದು ಒಂದು ರೂಪಾಯಲ್ಲಿ ಎಪ್ಪತ್ತು ಪರ್ಸೆಂಟೇರು ಇದ್ದರೆ ಮಾಡ್ಬೋದು.
ಹಾಂ ಹಾಂ
ತೊಂಬತ್ತು ತೊಂಬತ್ತು ಹೋಗ್ಬಿಟ್ಟದೇನೆ ಏನು ಮಾಡೋಕ್ಕಾಗಲ್ಲ ನಾವು, ನಮ್ಮ ಕೈಲೂ ಆಗಲ್ಲ ಅದು.
ಓ ಹಾಂ
ಈ ರೀತಿಯಾಗಿ ಸುಮಾರು ಜನ ಮಿತಿ ಮೇಲೆ ಡಾಕ್ಟ್ರುಗಳೆಲ್ಲ ಬಂದಾರೆ, ನರ್ಸಿಗಳು ಬಂದು ತಗೊಂಡೋಗಾರೆ, ಬರ್ದದವರು ಇಲ್ಲ ನನ್ನ ಹತ್ರಕ್ಕೆ.
ಹಾಂ
ಈ ಹಳ್ಳಿ ಕಡೆ ಸುತ್ತಮುತ್ತ ಹಳ್ಳಿ ಕಡೆ ಎಲ್ಲ ಫೇಮಸ್ಸು ನಾವು ಅಲ್ಲಿ ನಾಟಿ ಜಾಂಡೀಸ್ಗೆ ಮದ್ದು ಕಟ್ಟಲ್ಲಿ ಎತ್ತು ಉಳುಕ್ಬಿಟ್ರೆ ಎತ್ತುಗಳ ಕಟ್ತೀನಿ.
ಹೌದಾ? ಹಾಂ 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 ಹಾಂ
ಈ ಜಾ ಮಕ್ಕಳಾದವ್ರಿಗೆ ಔಷಧಿ ಕೊಡ್ತೀನಿ, ಕಿಡ್ನಿ ಸ್ಟೋನ್ಗೆ ಔಷಧಿ ಕೊಡ್ತೀನಿ.
ಹಾಂ ಈಗ ಮಕ್ಕಳಾಗದಿರೋರ್ಗೆ ಹೆಂಗೆ ಏನು ಔಷಧಿ ಕೊಡ್ತೀರಾ?